ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸದಭಿರುಚಿಯ ಕಥೆಯುಳ್ಳ ವಿಕಾಸ ಪರ್ವ ಚಲನಚಿತ್ರ ಬರುವ ಸೆಪ್ಟೆಂಬರ್ ಹದಿಮೂರರಂದು ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು, ಈ ಕುರಿತಂತೆ ಚಿತ್ರತಂಡದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಚಿತ್ರದ ನಿರ್ದೇಶಕರಾದ ಅನ್ಬಾ ಅರಸ್ರವರು ಮಾತನಾಡಿ, ಚಿತ್ರವು ಉತ್ತಮ ಚಿತ್ರಕಥೆಯನ್ನು ಹೊಂದಿದ್ದು, ಭೌತಿಕವಾಗಿ ನಾವು ವಿಕಸನ ಹೊಂದಿದ್ದರೂ ಮಾನಸಿಕವಾಗಿ ಹಿಂದುಳಿದಿದ್ದು ಎಲ್ಲರ ಕುಟುಂಬದಲ್ಲಿಯೂ ಸಮಸ್ಯೆಗಳು ಬರುತ್ತವೆ. ಇದರಿಂದ ಹೊರಬರುವುದು ಹೇಗೆ ಎಂಬ ಎಳೆಯ ಮೇಲೆ ಚಿತ್ರ ಸಾಗುತ್ತದೆ ಎಂದು ವಿವರಿಸಿದರು. ಅಲ್ಲದೆ ಚಿತ್ರದಲ್ಲಿ ಸುಮಾರು ಮೂರು ಹಾಡುಗಳಿದ್ದು, ಸುಮಾರು ಮೂವತ್ತೈದು ದಿನ ಚಿತ್ರೀಕರಣ ನಡೆದು ಪೂರ್ಣಗೊಂಡಿದೆ ಎಂದು ತಿಳಿಸಿದರು. ಬಳಿಕ ನಟಿ ಸ್ವಾತಿ ಅವರು ಚಿತ್ರದ ಕುರಿತಂತೆ ಮಾತನಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಶ್ವಿನ್ ಹಾಸನ್, ಕೆಎಸ್ ಅಮಿತ್, ರೋಹಿತ್ ನಾಗರಾಜು, ವಿಶ್ರುತ್ ನಾಯಕ್ ಸೇರಿದಂತೆ ಹಲವರು ಹಾಜರಿದ್ದರು.
ನನಗೆ ಸಹೋದರ ಇದ್ದಂಗೆ. ಸೊ ತುಂಬಾ ಸಿನಿಮಾಗಳಲ್ಲಿ ನೋಡ್ತಿರ್ತೀರಿ. ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯವಾದ ಪಾತ್ರ, ಅತ್ಯದ್ಭುತವಾದ ಪಾತ್ರ. ನನ್ನ ಪಕ್ಕದಲ್ಲಿ ಕೂತಿರೋದು ಆಗ್ಲೇ ಆಕೆನೆ ಇಂಟ್ರೊಡ್ಯೂಸ್ ಮಾಡ್ಕೊಂಡ ಹಾಗೆ ನಿಮ್ಮೂರಿನ ಮಗಳು ಸ್ವಾತಿ ಅಂತ. ಸಾಕಷ್ಟು ಸೀರಿಯಲ್ಗಳನ್ನು ನೋಡಿರ್ತೀರಿ, ಕೆಲವು ಸಿನಿಮಾಗಳನ್ನು ನೋಡಿರ್ತೀರಿ. ಅವ್ರ ಪಕ್ಕ ಇದ್ದಾರೆ, ಅವ್ರ ಪಾತ್ರಕ್ಕೆ ಸಮರ್ಥವಾಗಿ ನ್ಯಾಯ ಸಲ್ಲಿಸಿದ್ದಾರೆ. ಕುರಿಬಾಂಡ್ರಂಗ ಅವ್ರ ಬಗ್ಗೆ ಗೊತ್ತೇ ಇದೆ. ಅವರು ಸಿಗುತ್ತೆ. ಕಡೆಯಲ್ಲಿ ಕೂತಿರೋರು ವಿಶ್ವಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ಜೊತೆಗೆ ಕಾರ್ಯಕಾರಿ
ಒಂದು ಒಂದು ಹೀರೋಗೆ ಸ್ನೇಹಿತನ ಪಾತ್ರ. ಏನು ಅಂದರೆ, ಯಾವಾಗಲೂ ಅಷ್ಟೇ, ಬ್ಯಾಚುಲರ್ ಆಗಿರ್ತೀವಿ, ಆಮೇಲೆ ಮದುವೆ ಆಗ್ತೀವಿ, ಮಕ್ಕಳಾಗುತ್ತೆ, ಲೈಫ್ ಮುಗಿಯುತ್ತೆ. ಇಷ್ಟರೊಳಗಡೆ ಏನೇನೋ ನಡೆಯುತ್ತೆ ನಮ್ಮ ಜೀವನದಲ್ಲಿ. ಅದರೊಳಗಡೆ ಯಾವ ರೀತಿ ಮನುಷ್ಯ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಇದರಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಜಾಲಿನೂ ಇರಬೇಕು, ಲೈಫು ಚೆನ್ನಾಗಿರ್ಬೇಕು, ಮತ್ತು ಸ್ನೇಹಿತರನ್ನು ಉಳಿಸ್ಕೋಬೇಕು, ಫ್ಯಾಮಿಲಿನೂ ಉಳಿಸ್ಕೋಬೇಕು, ಕಷ್ಟ ಸುಖಗಳನ್ನು ಹೇಗೆ.
ಇವತ್ತು ಕೂತ್ಕೊಂಡಿದ್ದೀವಿ. ಹದಿಮೂರನೇ ತಾರೀಕು ರಾಜ್ಯಾದ್ಯಂತ ವಿಕಾಸ ಪರ್ವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗ ಆಲ್ರೆಡಿ ಎಲ್ಲರದ್ದು ಪಾತ್ರ ಪರಿಚಯ ಆಗಿದೆ. ಇನ್ನೊಂದ್ಸಲ ಸ್ಪಷ್ಟವಾಗಿ ನಿಮಗೆ ನಾನು ಒಬ್ಬೊಬ್ಬರನ್ನು ಪರಿಚಯ ಮಾಡ್ಕೊಡ್ತೀನಿ. ಇವ ಅನ್ಬು ಅರಸ್, ನವೀನ್ ಸುವರ್ಣ ಅಂತ ಅವ್ರ ಕ್ಯಾಮ್ರಾಮನ್, ಖ್ಯಾತ ಕ್ಯಾಮ್ರಾಮನ್ ಇದ್ದಲ್ಲ ಸುಂದರ್ನಾಥ್ ಸುವರ್ಣ ಅವ್ರ ತಮ್ಮ, ತುಂಬಾ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಖಂಡಿತವಾಗ್ಲೂ ಅವರ ಕೈ ಚಳಕ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಇವರು ಎ ಪಿ ಒ ಅಂತ, ಎ ಪಿ ಅವರ ಹೆಸರು ಶಾರ್ಟ್ ಫಾರ್ಮ್, ಅವರ ಹೆಸರು ತುಂಬಾ ದೊಡ್ಡದಿದೆ, ಅಗಾಸ್ಟಿನ್ ಪ್ರವೀಣ್ ಪಾಲಿವಾಲ ಅಂತ. ಸೊ ಅಷ್ಟೆಲ್ಲ ಬೇಡ ಅಂತೇಳಿ ಎ ಪಿ ಒ ಅಂತ ಇಟ್ಕೊಂಡಿದ್ದಾರೆ. ಇವ್ರು ಬಂದು ಬೇಸಿಕಲಿ ಮೈಸೂರ, ಅವರು ಕೂಡ ಮೈಸೂರವರು, ಬಟ್ ಹುಟ್ಟಿ ಬೆಳೆದಿದ್ದೆಲ್ಲ ಹೊರಗಡೆ. ಆ, ಮರಾಠಿ ಚಿತ್ರಗಳಿಗೆ ತುಂಬಾ ಚಿತ್ರಗಳಿಗೆ ಸಂಗೀತ ಕೊಟ್ಟಿದ್ದಾರೆ, ಹಿಂದಿನಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಜೊತೆಗೆ ಕಾರ್ಪೊರೇಟ್ ನಾಲೆಜ್ ಇರ್ತಕ್ಕಂಥ ಮನುಷ್ಯ. ಆ, ನಮ್ಮ ಚಿತ್ರಕ್ಕೆ ತುಂಬಾ ಮನಸ್ಸಿಟ್ಟು ಅತ್ಯಂತ ಪ್ರೀತಿಯಿಂದ ಕೆಲಸ ಮಾಡಿ ಮೂರು ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಒಂದು ಹಾಡು ಈಗಾಗಲೇ ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡಿದೀವಿ, ಜೊತೆಗೆ ಟ್ರೈಲರ್ ಕೂಡ. ಅವ್ರ ಹೆಸರು ಸಮೀರ್ ಅಂತ, ಅವರು ಕನ್ನಡಿಗ, ಬಟ್ ಡೆಲ್ಲಿಯಲ್ಲಿ ಇರ್ತಾರೆ. ವಿಶ್ರುತ್ ನಾಯಕ್ ಅವರು ಬಂದು ನನಗೆ ಕತೆ ಹೇಳಿದಾಗ, ನಾವು ಅವ್ರನ್ನ ಅಪ್ರೋಚ್ ಮಾಡಿದಾಗ ಕತೆ ಕೇಳಿದ ತಕ್ಷಣ ನೆಕ್ಸ್ಟ್ ಹೇಳಿದ ಮಾತೆ ಅವರು, ನಾನು ಸಿನಿಮಾದವನಲ್ಲ, ನನಗೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಆದ್ರೆ ಈ ಸಿನಿಮಾ ಆಗಬೇಕು, ಈ ಸಿನಿಮಾ ಕರ್ನಾಟಕದ ಜನತೆಗೆ ಸ್ವಲ್ಪ ತಲುಪಲೇಬೇಕು, ಸೊ ಸಿನಿಮಾ ಮಾಡಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಬಟ್ ಟೈಮ್ ಕೊಡೋಕ್ಕಾಗಲ್ಲ, ಹಣ ನಾನು ಹಾಕ್ತೀನಿ, ಸಿನಿಮಾ ನೀವು ನಡೆಸ್ಕೊಂಡು ಹೋಗಿ ಅಂದಾಗ ಕಾರ್ಯಕಾರಿ ನಿರ್ಮಾಪಕರಾಗಿ ಸಮರ್ಥವಾಗಿ ಅವ್ರ ಕೆಲಸ ನಿಭಾಯಿಸಿ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ.
ಬೆಳೆದಂತ ಊರು ಮೈಸೂರಲ್ಲಿ ನಮ್ಮ ವಿಕಾಸ ಪರ್ವ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂಡ್ ತುಂಬಾ ಜನ ಇಲ್ಲಿ ನನಗೆ ಪರಿಚಯ ಇದ್ದಾರೆ, ಅವ್ರ ಮುಂದೆ ಆ, ನಮ್ಮ ಚಿತ್ರದ ಬಗ್ಗೆ ಮಾತಾಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ನೀವೆಲ್ಲ ನೋಡಿರೋ ಹಾಗೆ ಇಷ್ಟು ದಿನ ನಾನು ಸೀರಿಯಲ್ಗಳಲ್ಲಿ ವಿಲನ್ ಆಗಿ ಆ, ಪಾತ್ರಗಳನ್ನ ನಿರ್ವಹಿಸ್ಕೊಂಡ್ ಬಂದಿದ್ದೀನಿ. ಸೊ ಎಲ್ರಿಗೂ ಸ್ಕೆಚ್ ಹಾಕೊಂಡು, ಎಲ್ರಿಗೂ ಬೈಕೊಂಡು, ಎಲ್ಲರತ್ರನೂ ಬೈಸ್ಕೊಂಡು ಈ ತರದ ಒಂದು ಪಾತ್ರ ಮಾಡಿದ್ದೀನಿ. ಆದ್ರೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ. ಒಂದು ಹೌಸ್ ವೈಫ್, ತುಂಬಾ ಸಾಫ್ಟ್ ಆಗಿರೋ ಒಂದು ಹೋಮ್ ಮೇಕರ್, ಬಟ್ ಸ್ಟಿಲ್ ತಪ್ಪನ್ನ ತಪ್ಪು ಅಂತ ಖಂಡಿಸುವಂತ ಶಾರದಾ ಅನ್ನೋ ಒಂದು ಪಾತ್ರನ ನಾನು ಮಾಡಿದ್ದೀನಿ. ಆ, ನೀವು ತುಂಬಾ ಪ್ರೆಸ್ ಮೀಟ್ಗಳನ್ನ ನೋಡಿರ್ತೀರಾ, ಎಲ್ಲರೂ ಹೇಳ್ತಾರೆ ನಾವು ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದೀವಿ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ. ಅವ್ರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ನಾನು ಇಡೀ ಇಷ್ಟು ಜರ್ನಿಲಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ತುಂಬಾನೇ ನಮ್ಮ ಮನೆ ಮಗಳು ಅಂತ ಹೇಳಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಈಗ್ಲೂ ಕೂಡ ಈ ನಮ್ಮ movieನ ಪ್ರಮೋಟ್ ಮಾಡಿ ನೀವು ಸಪೋರ್ಟ್ ಮಾಡ್ತೀರಾ, ನೀವು ಆಶೀರ್ವಾದ ಮಾಡ್ತೀರಾ ಅಂತ ನಾನು ನಂಬಿದೀನಿ. ದಯವಿಟ್ಟು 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 ಸಪೋರ್ಟ್ ಮಾಡಿ. Thank you.